ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಇವತ್ತು ಮಕರ ರಾಶಿಯವರ ಗುಣ ಸ್ವಭಾವ ಯಾವ ರೀತಿ ಇರುತ್ತೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿ ನಿಮಗಾಗಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಬಹಳ ಸರಳವಾಗಿ ಸೂಕ್ತವಾಗಿ ಡಾಕ್ಟರ್ ಸುರೇಶ್ ಗುರೂಜಿಯವರು ನಿಮಗೆ ಪರಿಹಾರವನ್ನು ಕಂಡುಕೊಡ್ತಾರೆ. ಸ್ಕ್ರೀನ್ನ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಬಹುದು ಅಥವಾ ನೀವು ವಾಟ್ಸಪ್ ಕೂಡ ಮಾಡಬಹುದು. ನೋಡಿ, ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಬಗ್ಗೆ ತಿಳ್ಕೊಳ್ಳುವಂತಹ ಕುತೂಹಲ, ಅದೇ ರೀತಿ ಮಕರ ರಾಶಿಯವರಿಗೂ ಕೂಡ ಇದೆ. ತಮ್ಮ ಗುಣಲಕ್ಷಣ ಹೆಂಗಿರುತ್ತೆ, ಏನು ಕೆಲಸ ಆಗಬರುತ್ತೆ, ಯಾವ ಬಣ್ಣ ಆಗಬರುತ್ತೆ, ಹೇಗಿರಬೇಕು ನಾವು, ಎಲ್ಲದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗಾಗಿ. ನೋಡಿ, ರಾಶಿ ಚಕ್ರದ 10ನೆಯ ಚಿಹ್ನೆ ಮಕರ ರಾಶಿ. ಮಕರ ರಾಶಿಯವರು ಮಾಸ್ಟರ್ ಪ್ಲಾನರ್ ಅಂತ ಕರೆಯಲಾಗತ್ತೆ. ಅಂದರೆ ಮಾಸ್ಟರ್ ಪ್ಲಾನ್ ಮಾಡ್ತೀಯ ನೀವು, ಆಡು ಭಾಷೆಯಲ್ಲೇ ಹೇಳ್ತೀರಾ, ಯಾರ ಹತ್ರನಾರು ಮಾತಾಡ್ತಾ ಇರ್ತೀರಾ, ಬಹಳ ಕಲಾಕಾರ ನೀನು, ಒಳ್ಳೆ ಮಾಸ್ಟರ್ ಪ್ಲಾನ್ ಮಾಡಿದ್ಯಾ ಬಿಡು ಅಂತ. ಅಂದರೆ ಒಳ್ಳೆ ಪ್ಲಾನ್ ಮಾಡ್ತಾರೆ, ಬಹಳ ಬುದ್ಧಿವಂತರು, ಬಹಳ ಶಕ್ತಿವಂತರು ಅಂತ ಅರ್ಥ. ಆದರೆ ತಾಳ್ಮೆ ಬಹಳ ಮುಖ್ಯ. ತಾಳ್ಮೆಯಿಂದ ಇರ್ತಾರೆ, ಖಂಡಿತ ತಾಳ್ಮೆಯಿಂದ ಇದ್ದು ಏನು ಮಾಡಬೇಕು ಕೆಲಸಗಳನ್ನು ಮಾಡ್ತಾರೆ ಮಕರ ರಾಶಿಯವರು. ದೃಢ ನಿರ್ಧಾರ, ಉದ್ದೇಶಪೂರ್ವಕ, ಕೇಂದ್ರೀಕೃತ, ಉನ್ನತ ಉದ್ದೇಶಗಳನ್ನು ಹೊಂದಿರ್ತಾರೆ. ತುಂಬ ಶ್ರಮಶೀಲರು, ನಿಷ್ಠಾವಂತರು, ಪ್ರಾಮಾಣಿಕರಾಗಿರ್ತಾರೆ ಮಕರ ರಾಶಿಯವರು. ನಿಜವಾದಂತಹ ಸ್ನೇಹಿತರು. ನೋಡಿ, ಸ್ನೇಹಕ್ಕೆ ಅರ್ಥ ಮಕರ ರಾಶಿಯವರು ಯಾವುದೇ ಕಾರಣಕ್ಕೂ ಕೂಡ ಸ್ನೇಹಕ್ಕೆ ಮೋಸ ಮಾಡುವಂಥವರಲ್ಲ. ಸೂರ್ಯ ಚಿಹ್ನೆಯ ಕುರಿತಾದ ಮತ್ತಷ್ಟು ಮಾಹಿತಿ ಮಕರ ರಾಶಿಯವರ ಬಗ್ಗೆ. ನೋಡಿ, ರಾಶಿ ಚಕ್ರದ ಚಿಹ್ನೆ ಪರ್ವತ ಮೇಕೆ ಮಕರ ರಾಶಿಯವರಿಗೆ. ಅದೃಷ್ಟದ ಬಣ್ಣ ಮಕರ ರಾಶಿಯವರಿಗೆ ಕಪ್ಪು, ಬಿಳಿ, ಕೆಂಪು, ನೀಲಿ, ಬೆಳ್ಳಿ ಮತ್ತು ನೀಲಿ ಬಣ್ಣ ಬಹಳ ಚೆನ್ನಾಗಿ ಆಗಬರುತ್ತೆ. ಶನಿ ನಿಮ್ಮ ಆಡಳಿತ ಗ್ರಹ. ಅದೃಷ್ಟದ ದಿನ ಮಕರ ರಾಶಿಯವರಿಗೆ ಶನಿವಾರ ಬಹಳ ಒಳ್ಳೆಯದಾಗತ್ತೆ. ಅದೃಷ್ಟದ ಸಂಖ್ಯೆಗಳು ಬರೆದಿಟ್ಕೊಳ್ಳಿ: 6, 9, 8, 17, 26, 35, 44, 53, 62. ಇಷ್ಟೂ ಸಂಖ್ಯೆಗಳು ಕೂಡ ನಿಮಗೆ ಬಹಳ ಅದೃಷ್ಟವನ್ನು ತಂದುಕೊಡುತ್ತೆ. ಅಂಶ ಭೂಮಿ, ಅದೃಷ್ಟದ ಹರಳು ಗ್ರಾನೈಟ್. ಅತ್ಯುತ್ತಮ ಹೊಂದಾಣಿಕೆಯಾಗುವಂತಹ ರಾಶಿಗಳು ಮಕರ ರಾಶಿಯವರಿಗೆ. ವೃಷಭ ರಾಶಿ, ಮಕರ ರಾಶಿ ಬಹಳ ಹೊಂದಾಣಿಕೆ. ಕನ್ಯಾ ರಾಶಿಯವರು ಮಕರ ರಾಶಿಯವರಿಗೆ ಬಹಳ ಚೆನ್ನಾಗಿ ಹೊಂದಾಣಿಕೆಯಾಗತ್ತೆ. ಕಡಿಮೆ ಹೊಂದಾಣಿಕೆಯಾಗುವಂತಹ ರಾಶಿಗಳು ಮೇಷ, ಕಟಕ, ತುಲಾ ರಾಶಿಯವರು. ನೋಡಿ, ಬುದ್ಧಿವಂತಿಕೆ, ಚಿಂತನಶೀಲತೆ, ಘನತೆ, ಲೆಕ್ಕಾಚಾರಗಳು, ರಾಜತಾಂತ್ರಿಕತೆ, ಧನಾತ್ಮಕ ಮನಸ್ಸು, ಮಹತ್ವಾಕಾಂಕ್ಷೆಯ ನಿರ್ಣಯ. ಕೆಲವೊಂದಿಷ್ಟು ದೌರ್ಬಲ್ಯಗಳು. ನೋಡಿ, ಪಾಸಿಟಿವ್ ಇರೋ ಕಡೆ ನೆಗೆಟಿವ್ ಕೂಡ ಇದ್ದೇ ಇರುತ್ತೆ, ಒಳ್ಳೇದಿರೋ ಕಡೆ ಕೆಟ್ಟದ್ದು ಕೂಡ ಇದ್ದೇ ಇರುತ್ತೆ. ಕೋಪ, ಬೇಗ ಕೋಪ ಮಾಡ್ಕೊಳ್ತೀರಾ ಮಕರ ರಾಶಿಯವರು. ಅನುಮಾನ, ಬೇಗ ಅನುಮಾನ ಮಾಡೋದು, ಓ ಹೌದಾ, ಈ ರೀತಿ ಇರ್ಬೋದಲ್ಲ ಅಂತ ನೀವೇ ಊಹೆ ಮಾಡ್ಕೊಳ್ಳೋದು. ಸ್ವಾರ್ಥ ಮನೋಭಾವ ಸ್ವಲ್ಪ ಮಟ್ಟಿಗೆ ಇದೆ ಮಕರ ರಾಶಿಯವರಿಗೆ. ಸ್ವಲ್ಪ ಅಸೂಹೆ ಪಡುವಂತಹ ಬುದ್ಧಿ ಕೂಡ ನಿಮ್ಮಲ್ಲಿದೆ. ಬೇಗ ಖಿನ್ನತೆಗೆ ಒಳಗಾಗ್ತೀರಾ, ಬೇಗ ಅತೃಪ್ತಿಗೂ ಕೂಡ ಒಳಗಾಗ್ತೀರಾ ಮಕರ ರಾಶಿಯವರು. ಆದರೆ ವಿಶ್ವಾಸಾರ್ಹರು, ಜವಾಬ್ದಾರಿಯುತರು, ಧೈರ್ಯಶಾಲಿಗಳು, ಶ್ರಮಜೀವಿಗಳು. ನಿಜವಾಗಿಯೂ ಕೂಡ ನೀವು ಯಾರನ್ನೂ ಕೂಡ ಅವಲಂಬನೆ ಮಾಡೋದಿಲ್ಲ. ಏನಾದರೂ ಭರವಸೆ ಇಟ್ಕೊಂಡಿರ್ತೀರ ಜೀವನದಲ್ಲಿ, ಏನಾದರೂ ಸಾಧಿಸಬೇಕು ಅನ್ನುವಂತಹ ಛಲ ಇರುತ್ತೆ. ಜವಾಬ್ದಾರಿಯನ್ನು ತೆಗೆದುಕೊಂಡ್ರೆ ಅದನ್ನು ಮುಗಿಸೋವರೆಗೂ ಕೂಡ ಸುಮ್ಮನೆ ಕೂರೋರಲ್ಲ ಮಕರ ರಾಶಿಯವರು. ಕರ್ತವ್ಯ ನಿಷ್ಠೆಯನ್ನು ಹೊಂದಿರುವವರು. ನೋಡಿ, ಒಬ್ಬ ವ್ಯಕ್ತಿಯ ಕರ್ತವ್ಯಕ್ಕೆ ಬದ್ಧನಾಗಿದ್ರೆ ಆ ವ್ಯಕ್ತಿ ಕೆಲಸದಲ್ಲಿ ಅತ್ಯುತ್ತಮನಾಗೋದಕ್ಕೆ ಸಾಧ್ಯ ಆಗತ್ತೆ. ಮಕರ ರಾಶಿಯವರಿಗೆ ಹಿಡಿದಂತಹ ಕೆಲಸವನ್ನ ಮುಗಿಸದೆ ಬಿಡೋದಿಲ್ಲ, ಸಾಧಿಸ್ತಾರೆ. ಏನು ಬೇಕಾದರೂ ಮಾಡೋದಕ್ಕೆ ಮಕರ ರಾಶಿಯವರು ಸಿದ್ಧರಿರ್ತಾರೆ. ನ್ಯಾಯದ ಪರ. ನೋಡಿ, ಮಕರ ರಾಶಿಯು ಭೂಮಿಯ ಸಂಕೇತ. ನೋಡಿ, ಮನಸ್ಸಿನಲ್ಲಿ ನ್ಯಾಯ ಯಾವಾಗಲೂ ಕೂಡ ನೆಲೆಸಿರುತ್ತೆ. ಸಮರ್ಥನೀಯ ಮನಸ್ಸನ್ನು ಹೊಂದಿರ್ತಾರೆ. ಪ್ರತಿಯೊಂದು ಸನ್ನಿವೇಶ ಅಥವಾ ವ್ಯಕ್ತಿಯನ್ನ ಎಲ್ಲ ಕಡೆನೂ ಕೂಡ ನಿರ್ಣಯಿಸ್ತಾರೆ. ಎಂದಿಗೂ ಕೂಡ ಯಾವುದೇ ಆಮಿಷಗಳಿಗೆ ಒಳಗಾಗುವುದಿಲ್ಲ. ಬಹಳ ವಿನಮ್ರವಾಗಿ ನಡ್ಕೊಳ್ತಾರೆ. ಮಕರ ರಾಶಿಯ ಅದ್ಭುತ ಗುಣ ವೃತ್ತಿ ಜೀವನದಲ್ಲಿ ಅದ್ಭುತ ಯಶಸ್ಸನ್ನು ಸಾಧಿಸೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಶಾಂತ ಸ್ವಭಾವದವರು, ಆಗಲೇ ಹೇಳಿದ್ನಲ್ಲ, ಬಹಳ ಕೂಲಾಗಿ ಎಲ್ಲವನ್ನ ಹ್ಯಾಂಡಲ್ ಮಾಡುವಂತಹ ಕೆಪಾಸಿಟಿ, ಶಾಂತ ಮನಸ್ಸಿನವರು. ಏನೇ ತೊಂದರೆಗಳಿದ್ರೂ ಕೂಡ ಬಹಳ ತಾಳ್ಮೆಯಿಂದ ವರ್ತಿಸ್ತೀರಾ. ಬಹುಶಃ ಈ ತಾಳ್ಮೆಯೇ ನಿಮ್ಮನ್ನ ಯಶಸ್ಸಿನತ್ತ ಕೊಂಡೊಯ್ಯುತ್ತೆ. ಮತ್ತೊಂದು ಕಡೆ ನಾಟಕೀಯ ಗುಣವನ್ನ ಮಕರ ರಾಶಿಯವರು ಇಷ್ಟಪಡೋದಿಲ್ಲ, ನಾಟಕ ಮಾಡೋದಿಲ್ಲ. ನಾಟಕ ಮಾಡೋರಿಂದನೂ ಕೂಡ ಮಕರ ರಾಶಿಯವರು ದೂರ ಇರ್ತೀರಾ, ಪ್ರಾಮಾಣಿಕವಾಗಿರ್ತೀರಾ. ನಿಮಗೇನು, ನಿಮ್ಮ ಕೆಲಸ ನೀವು ಅಷ್ಟೇ, ಅದರಲ್ಲೇ ನೀವು ಮುಳುಗೋಗಿರ್ತೀರಾ, ಮಗ್ನರಾಗಿರ್ತೀರಾ. ಒಂದು ರೀತಿಯಲ್ಲಿ ತೀಕ್ಷ್ಣವಾದ ಹಾಸ್ಯ ಪ್ರಜ್ಞೆ ಉಳ್ಳವರು, ಉತ್ತಮ ಹಾಸ್ಯ ಪ್ರಜ್ಞೆ. ನೀವು ಬಹಳ ಹಾಸ್ಯಮಯಿಗಳು, ನಿಮ್ಮ ಜೊತೆಗಿದ್ದಂತಹ ಒಂದು ಕುಟುಂಬ, ನಿಮ್ಮ ಸಂಘ, ಅದನ್ನು ಕೂಡ ಬಹಳ ಖುಷಿ ಖುಷಿಯಾಗಿ ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ. ಮತ್ತು ವ್ಯಂಗ್ಯವಾಗಿ ಹಾಸ್ಯ ಮಾಡೋದನ್ನು ನೀವು ಇಷ್ಟಪಡೋದಿಲ್ಲ. ಅದಾದ ಮೇಲೆ ಒಂದು ರೀತಿ ಅವಾಗವಾಗ ಹಾಸ್ಯ ಚಟಾಕಿಗಳನ್ನು ಹಾರಿಸ್ತಾ ಇರ್ತೀರ ಮಕರ ರಾಶಿಯವರು. ಒಟ್ಟಾರೆ ನಾನು ಹೇಳಿದ್ನಲ್ಲ, ಬಹಳ ಒಳ್ಳೆಯವರು ಮಕರ ರಾಶಿಯವರು. ನ್ಯಾಯದ ಪರ, ಶಾಂತ ಸ್ವಭಾವದವರು, ಕರ್ತವ್ಯ ನಿಷ್ಠೆ, ಕರ್ತವ್ಯಗಳನ್ನು ನೆನಪಿಸಿ ಜಗತ್ತನ್ನು ಪ್ರೀತಿಸ್ತೀರಾ. ನಿಮ್ಮ ಕೆಲಸದ ಬಗ್ಗೆ ನೀವು ಮಗ್ನರಾಗಿರ್ತೀರಾ. ಅದರ ಜೊತೆಗೆ ಕಪ್ಪು ಬಣ್ಣ ಬಹಳ ಚೆನ್ನಾಗಿ ಬರುತ್ತೆ, ಬ್ರೌನು. ದಿನ ಶನಿವಾರ ಬಹಳ ಚೆನ್ನಾಗಿ ಬರುತ್ತೆ. ಆಗಲೇ ಹೇಳಿದ್ನಲ್ಲ, ಅದೃಷ್ಟದ ಸಂಖ್ಯೆ 4, 8, 13, 22. ಡಿಸೆಂಬರ್ 22ರಿಂದ ಜನವರಿ 19ನೇ ತಾರೀಕು ಬಹಳ ಚೆನ್ನಾಗಿದೆ. ಯಾವುದೇ ಕೆಲಸ ಮಾಡಬೇಕು ಅಂದ್ರೂ ಆ ವರ್ಷಗಳಲ್ಲಿ ಮಾಡಿ. ಒಂದಷ್ಟು ದೌರ್ಬಲ್ಯಗಳನ್ನು ಬಗ್ಗೆನೂ ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟೆ. ಅಂದರೆ ಈ ಅಸೂಹೆ ಬುದ್ಧಿಗಳನ್ನು ಸ್ವಲ್ಪ ಮಟ್ಟಿಗೆ ದೂರ ಮಾಡಿಕೊಂಡ್ರೆ ಬಹಳಷ್ಟು ಒಳ್ಳೆಯದು. ಹೊಂದಾಣಿಕೆ ಚೆನ್ನಾಗಿದೆ ಮಕರ ರಾಶಿಯವರು. ಒಂದು ರೀತಿಯಲ್ಲಿ ಎಲ್ಲರೊಟ್ಟಿಗೂ ಕೂಡ ಚೆನ್ನಾಗಿರ್ತೀರ. ಒಳ್ಳೆಯದಾಗಲಿ ಎಲ್ಲ ಮಕರ ರಾಶಿಯವರಿಗೂ ಕೂಡ. ಧನ್ಯವಾದ, ನಮಸ್ಕಾರ.